ಹಾಗೆ ಫ್ರೆಂಡ್ಸ್, ಈಗ ನಾನು ನುಗ್ಗೆ ಸೊಪ್ಪನ್ನು ತರಲಿಕ್ಕೆ ಹೋಗ್ತಾ ಇದ್ದೇನೆ ತೋಟದ ಕಡೆ. ತೆಂಗಿನ ಮರದ ಬುಡದಲ್ಲೇ ಅದೊಂದು ನುಗ್ಗೆ ಸೊಪ್ಪಿನ ಮರ ಇರುವಂಥದ್ದು. ಅಂದರೆ ಭಾರಿ ಒಳ್ಳೆದಂತೆ ಮಕ್ಕಳಿಗೆಲ್ಲ. ಇದು ಮನೆಗೆ ತಂದು ಅದನ್ನು ಒಂದು ಕಟ್ಟಿ ಇಡಬೇಕು. ಅದಕ್ಕಾಗಿ ನಾನಿಲ್ಲಿ ಎರಡು ಲೋಟ ಇದು ಬೆಳ್ತಿಗೆ ರೈಸ್ ತಗೊಂಡಿದ್ದೇನೆ. ಮತ್ತೆ ನಾವು ಹೇಗೂ ಇಡ್ಲಿ ಬೇಯಿಸ್ತೇವಲ್ಲ, ಆ ಆ ಪಾತ್ರೆಯಲ್ಲೇ ಹಾಕಿ ಇದನ್ನು ಈ ಹಿಟ್ಟನ್ನೀಗ ಬೇಯಿಸಿಕೊಳ್ಳುವಂಥದ್ದು. ಇದು ಸ್ವಲ್ಪ ನೀ ಇದು ಒಲೆಯಲ್ಲಿ, ನಾವೀಗ ಒಲೆಯಲ್ಲೇ ಇಟ್ಟು ಇಟ್ಟಿರುವಂಥದ್ದು. ಅದನ್ನು ಹಿಟ್ಟು ಹಾಕಿದ ನಂತರ ಒಂದು ಒಂದು ಕಾಲು ಗಂಟೆ ಅಥವಾ ಇದು ಒಂದು ಒನ್ ಅವರ್ ಬೇಯ್ದ್ರೆ ಸಾಕು ಹಾಗೆ ರುಬ್ಬಿಕೊಂಡಿದ್ದೇನೆ ನೋಡಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಇಲ್ಲಿ ರುಚಿಗೆ ತಕ್ಕಷ್ಟು ಮಸಾಲೆಗೆ ಇದು ಉಪ್ಪು ಹಾಕಿಕೊಳ್ಬೇಕು. ಒಟ್ಟಾರೆ ಫ್ರೆಂಡ್ಸ್, ಈ ರೀತಿ ಪ್ರಕೃತಿಯಲ್ಲಿ ಸಿಗುವಂತಹ ಎಲೆಯನ್ನು ಯೂಸ್ ಮಾಡಿಕೊಂಡು ನಾನೀಗ ತಿಂಡಿ ಮಾಡಿದ್ದೇನೆ. Hi my beautiful viewers, welcome to Dumbi Siri. Friends, ನಾವಿವತ್ತು ಬೆಳಿಗ್ಗೆಯ ಬೆಳಿಗ್ಗೆಯ ತಿಂಡಿಗೆ ನುಗ್ಗೆ ಸೊಪ್ಪಿನ ಒಂದು ಪತ್ರೊಡೆ ಮಾಡುವ ಅಂತೇಳಿ ಐಡಿಯಾದಲ್ಲಿದ್ದೇನೆ. ಅಂದರೆ ನಾವೀಗ ಮಾಮೂಲಾಗಿ ನೋಡಿ ಇದು ಇದು ಕೆಸುವಿನ ಎಲೆ ಪತ್ರೊಡೆ ಮಾಡ್ತಾ ಇದ್ದೇವಲ್ಲ, ಸೊ ಅದೇ ರೀತಿ ಇದನ್ನು ಕೂಡ ಮಾಡುವಂಥದ್ದು. ಹಾಗೆ ಫ್ರೆಂಡ್ಸ್, ಈಗ ನಾನು ನುಗ್ಗೆ ಸೊಪ್ಪನ್ನು ತರಲಿಕ್ಕೆ ಹೋಗ್ತಾ ಇದ್ದೇನೆ ತೋಟದ ಕಡೆ. ತೆಂಗಿನ ಮರದ ಬುಡದಲ್ಲೇ ಅದೊಂದು ನುಗ್ಗೆ ಸೊಪ್ಪಿನ ಮರ ಇರುವಂಥದ್ದು. ಈಗ ಅದನ್ನು ಕೊಯ್ದು ಪತ್ರೊಡೆ ಮಾಡುವ ಅಂತ. ಅದೊಂಥರ ನುಗ್ಗೆ ಸೊಪ್ಪಿನ ಗಿಡ ದೊಡ್ಡ ಒಂಥರ ಮರ ದೊಡ್ಡದಾಗಿದೆ. ಅದನ್ನು ಅಷ್ಟೇನು ನುಗ್ಗೆ ಸೊಪ್ಪಿನ ಇದು ಗಟ್ಟಿ ಇಲ್ಲ ಮರ, ಸ್ವಲ್ಪ ಅದನ್ನು ಸ್ವಲ್ಪ ಕಟ್ ಮಾಡಿದರೆ ಸಾಕು, ಎಲ್ಲ ಬೀಳ್ತದೆ. ಸೊ ಈಗ ನೋಡಿ, ನುಗ್ಗೆ ಸೊಪ್ಪನ್ನು ಈಗ ಕೆಳಗೆ ಇಳಿಸಿದ್ದೇನೆ. ನೋಡಿ ಹೇಗೂ ಫ್ರೆಂಡ್ಸ್ ಕಟ್ ಮಾಡಿ ಆಯಿತು. ಇನ್ನು ಅದನ್ನು ಮನೆಗೆ ಕೊಂಡೋಗ್ಬೇಕು. ನೋಡಿ ಈಗ ಒಂದು ಎರಡು ಮೂರು ಗೆಲ್ಲು ಸಾಕು, ಅಂದರೆ ಬೆಳಗಿನ ತಿಂಡಿಗೆ ಅಷ್ಟು ಸಾಕು. ಇದ್ರದ್ದು ಪಲ್ಯ ಕೂಡ ಮಾಡ್ತಾರೆ, ಪೊಟ್ಯಾಟೊ ಹಾಕಿ ಪಲ್ಯ ಮಾಡ್ತಾರೆ. ಅಂದರೆ ಭಾರಿ ಒಳ್ಳೆದಂತೆ ಮಕ್ಕಳಿಗೆಲ್ಲ. ಇದು ಮಕ್ಕಳ ಇದು ಬುದ್ಧಿಶಕ್ತಿಗೆ. ಇದೀಗ ಕೊಯ್ದಾಯ್ತು. ಈಗ ನಾವು ಮನೆ ಕಡೆ ಇದನ್ನು ಕೊಂಡೋಗ್ತಿದ್ದೇವೆ. ಈಗ ನೋಡಿ, ಅದನ್ನು ನಾನು ಮಕ್ಕಳ ಕೈಯಲ್ಲೇ ಕೊಟ್ಟಿದ್ದೇನೆ, ಒಬ್ಬೊಬ್ರು ಮನೆಗೆ ಕೊಂಡೋಗಿ ಇಡಿ ಅಂತೇಳಿ. ಅದೇ ರೀತಿ ನಮ್ಮ ಸಣ್ಣದೊಂದು ಬಿಟ್ಟೆ ಉಂಟಲ್ಲ, ಅದು ಕೂಡ ಇಟ್ಕೊಳ್ತದೆ ಅಂತ ಹೇಳಿ, ಅಂದರೆ ಅಣ್ಣ ಕೊಂಡೋದಲ್ಲ, ಅದೇ ತಮ್ಮನು ಕೂಡ ನನಗೆ ಬೇಕು ಅಂತ ಹೇಳಿ ಹಠ ಮಾಡಿ ಸಣ್ಣಗೆಲ್ಲನ್ನು ಕೊಟ್ಟಿದ್ದೇನೆ ನೋಡಿ. ಹೇಗೆ ನೋಡಿ, ಈಗ ನಾನು ಮನೆಗೆ ತಂದು ಅದನ್ನು ಒಂದು ಕಟ್ಟಿ ಇಡಬೇಕು. ಅಂದರೆ ಅಂದರೆ ನಾಳೆ ತಿಂಡಿ ಮಾಡೋದು ಅಂತ ಹೇಳಿದರೆ ಈ ಪ್ರೀವಿಯಸ್ ಡೇ ಅದನ್ನು ಬಟ್ಟೆಯಲ್ಲಿ ಸುಂದಿ ಕಟ್ಟಿಟ್ಟರೆ ಅದು ಅದರ ಇದು ಉಂಟಲ್ಲ, ಜಸ್ಟ್ ಇದು ಶೇಕ್ ಮಾಡುವಾಗಲೇ ಅದರ ಗೆಲ್ಲುಗಳಿಂದ ಎಲೆಗಳು ಬಿಟ್ಟುಕೊಳ್ತವೆ. ಅಂದರೆ ನೋಡಿ ಹೀಗೆ ಫ್ರೆಂಡ್ಸ್, ಇದೊಂಥರ ನಾನೀಗೊಂದು ಬೈರಸ್ ತಗೊಂಡಿದ್ದೇನೆ, ಒಂದು ಅದಕ್ಕೆ ಕಟ್ಟಿ ಅಂದರೆ ಇಡುವ ಅಂತ ಹೇಳಿ. ನೋಡಿ ಎಷ್ಟು ಕಲರ್ ಡಾರ್ಕ್ ಗ್ರೀನ್ ಅಂತ ಹೇಳಿದ್ರೆ ಈ ಸೊಪ್ಪಿದ್ದು ಒಂಥರ ಪರಿಮಳ ಕೂಡ ಹಾಗೇ ಉಂಟಿದ್ರಿದ್ದು. ನೋಡಿ ಈಗ ಸುಂದಿ ಇಡು ಇಡುವುದು ಹೇಗೆ ಅಂತ ಹೇಳಿದ್ರೆ, ಒಂದು ನಾರ್ಮಲ್ ಬಟ್ಟೆ ಇದ್ರೂ ಸಾಕು, ಅದರಲ್ಲಿ ಒಂದು ಸುಂದಿ ಇಟ್ಟು ಬಿಟ್ಟು ಚೆನ್ನಾಗಿ ಅಂದರೆ ಹುಳ ಎಲ್ಲ ಇರದಾಗೆ ನೋಡಿಕೊಳ್ಬೇಕಂದ್ರೆ ಈಗ ಇದು ಜೇಡರ ಬಯಲೆಲ್ಲ ಜಾಸ್ತಿನೇ ಉಂಟು, ಯಾಕಂದ್ರೆ ಇದು ಚಳಿಗಾಲ ಅಲ್ವಾ. ಫ್ರೆಂಡ್ಸ್, ಇನ್ನೀಗ ನೆಕ್ಸ್ಟ್ ಡೇ ಮಾರ್ನಿಂಗ್. ಈಗ ನಾನು ಒಂದು ನಾಳೆ ಬೆಳಿಗ್ಗೆ ತಿಂಡಿಗೆ ಅಂತ ಹೇಳಿದ್ರೆ ಇವತ್ತು ಮುಂಚಿನ ದಿವಸ ಒಂದು ಸಂಜೆ ನಾನು ಅದೊಂದು ಅಂದರೆ ಸ್ವಲ್ಪ ನೈಟ್ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ನಾನೀಗ ಅದನ್ನು ಬಿಡಿಸಲಿಕ್ಕೆ ಶುರು ಮಾಡಿದ್ದೇನೆ. ಸೊ ನೋಡಿ ಈಗ ಹೇಗೆ ಕಡ್ಡಿ ಎಲ್ಲ ಖಾಲಿ ಎಲೆ ಎಲ್ಲ ಉದುರಿ ಖಾಲಿ ಕಡ್ಡಿಯೇ ಬರ್ತಾ ಉಂಟು ನೋಡಿ. ಒಂದು ನಾಳೆಯ ತಿಂಡಿಗೆ ಅಂತ ಹೇಳಿದ್ರೆ ಇವತ್ತು ನೈಟ್ ನಾನು ಇದನ್ನು ಈಗ ರೆಡಿ ಮಾಡ್ತಿದ್ದೇನೆ, ಹಿಟ್ಟು ಮತ್ತು ನುಗ್ಗಿನ ಸೊಪ್ಪು. ಹೇಗೂ ಗ್ರೈಂಡರಲ್ಲಿ ಇದು ಹಿಟ್ಟು ರೆಡಿ ಆಗ್ತಾ ಉಂಟು. ಅಂದರೆ ನೈಟ್ ನಾವು ಬೇಯಿಸಿ ಇಡಬೇಕು, ನೆಕ್ಸ್ಟ್ ಬೆಳಿಗ್ಗೆ ಅದನ್ನು ನಾವು ಇದು ಮಸಾಲ ರೆಡಿ ಮಾಡಿ ಆ ಇದು ತಿಂಡಿ ಇದು ನುಗ್ಗೆ ಸೊಪ್ಪಿನ ಉಂಟಲ್ಲ, ಇದು ಅಕ್ಕಿ ಹಿಟ್ಟು ಜೊತೆ ನಾವು ಬೇಯಿಸ್ಲಿಕ್ಕೆ ಇಟ್ಟಿದ್ದೇವಲ್ಲ ಅದನ್ನೇ ಹಾಕಬೇಕು, ಇದು ಮಸಾಲೆಗೆ ಹಾಕುವಂಥದ್ದು. ಸೊ ಈಗ ನಾನು ಮೊದಲಿಗೆ ಈಗ ನುಗ್ಗೆ ಸೊಪ್ಪನ್ನು ನೋಡಿ ಬಿಡಿಸ್ತಾ ಇದ್ದೇನೆ. ಈ ಕಡೆಯಲ್ಲಿ ಗ್ರೈಂಡರಲ್ಲಿ ಅಕ್ಕಿ ಇದು ರುಬ್ತಾ ಉಂಟು. ನಾನಿಲ್ಲಿ ಒಂದು ಎರಡು ಲೋಟ ಇದು ನಮ್ಮ ಬಾಯ್ಲ್ ರೈಸ್ ಮತ್ತೊಂದು ಎರಡು ಲೋಟ ಇದು ತಗೊಂಡಿದ್ದೇನೆ, ಬೆಳ್ತಿಗೆ ರೈಸ್ ತಗೊಂಡಿದ್ದೇನೆ. ಯಾಕಂದರೆ ಸ್ವಲ್ಪ ಗಟ್ಟಿ ಆದರೆ ತಿನ್ನಲಿಕ್ಕೆ ಖುಷಿ ಆಗ್ತದೆ ಅಂತೇಳಿ, ಇಲ್ಲದಿದ್ದರೆ ಸ್ವಲ್ಪ ಏನೋ ಅಂಟಿ ಅಂಟ್ ಅಂಟುಕೊಂಡಾಗಿರ್ತದೆ. ಅದಕ್ಕಾಗಿ ನಾನಿಲ್ಲಿ ಎರಡು ಲೋಟ ಇದು ಬೆಳ್ತಿಗೆ ರೈಸ್ ತಗೊಂಡಿದ್ದೇನೆ. ಭಾರಿ ನುಣ್ಣಗೆ ಇದು ಗ್ರೈಂಡ್ ಮಾಡಬೇಕು ಅಂತ ಇಲ್ಲ, ನಾವು ಇಡ್ಲಿಗೆ ಯಾವ ರೀತಿ ಇದು ರುಬ್ಬಿಕೊಳ್ತೇವಲ್ಲ ಅದೇ ರೀತಿ ಆದರೆ ಸಾಕು. ಇದರೊಟ್ಟಿಗೆ ಇದರ ನುಗ್ಗೆ ಸೊಪ್ಪು ಇದ್ದು ಎಲ್ಲ ರೆಡಿ ಆಯಿತು ನೋಡಿ ಸೊಪ್ಪು. ಹಾಗೆ ಅದನ್ನು ಸ್ವಲ್ಪ ನಾವು ಚೆನ್ನಾಗಿ ತೊಳ್ಕೊಳ್ಬೇಕು, ಯಾಕಂದರೆ ಇದು ನಾನು ಬಟ್ಟೆಯಲ್ಲಿ ಸುಂದಿ ಇಡುವಾಗ ತೊಳ್ಕೊಳ್ಳಿಲ್ಲ, ಡೈರೆಕ್ಟಾಗಿ ಇಟ್ಟು ಬಿಟ್ಟಿದ್ದೇನಲ್ಲ. ತೊಳ್ಕೊಂಡು ನೆಕ್ಸ್ಟ್ ಹಿಟ್ಟು ರೆಡಿ ಹಾಕುವ ಅಂತ ಹೇಳಿ. ಫ್ರೆಂಡ್ಸ್ ನೋಡಿ ಈ ರೀತಿ ನುಣ್ಣಗೆ ಆಗಿದೆ, ಇನ್ನು ಸಾಕು ಅಂತ ಕಾಣಿಸ್ತದೆ. ನೆಕ್ಸ್ಟ್ ಹೇಗೂ ಈಗ ಹಿಟ್ಟು ರೆಡಿ ಆಗಿದೆ ಅಲ್ಲ, ಆ ಹಿಟ್ಟಿಗೆ ಹಾಕಿ ಇದು ಮಿಕ್ಸ್ ಮಾಡಿಕೊಳ್ಬೇಕು ಚೆನ್ನಾಗಿ. ಮತ್ತೆ ನಾವು ಹೇಗೂ ಇಡ್ಲಿ ಬೇಯಿಸ್ತೇವಲ್ಲ ಆ ಆ ಪಾತ್ರೆಯಲ್ಲೇ ಹಾಕಿ ಇದನ್ನು ಈ ಹಿಟ್ಟನ್ನು ಈಗ ಬೇಯಿಸಿಕೊಳ್ಳುವಂಥದ್ದು. ಈ ರೀತಿ ಉಂಟಲ್ಲ, ಇದಕ್ಕೊಂದು ಪಾತ್ರೆ ಉಂಟು, ಒಂದು ಅದರ ನಡುವಿಗೆ ಇಡುವಂಥದ್ದು ನೋಡಿ ಇದುವೇ. ಅದಕ್ಕೆ ಎಲೆ ಹಾಕಿ ಅದಕ್ಕೆ ಇದು ಸ್ವಲ್ಪ ನೀ ಇದು ಒಲೆಯಲ್ಲಿ, ನಾವೀಗ ಒಲೆಯಲ್ಲೇ ಇಟ್ಟು ಇಟ್ಟಿರುವಂಥದ್ದು, ಒಲೆಯಲ್ಲಿ ಸ್ವಲ್ಪ ಬಿಸಿ ತಾಕಿದ ಕೂಡಲೇ ಇದು ಹಿಟ್ಟನ್ನು ಹಾಕಿಕೊಂಡ್ರೆ ಆಯಿತು. ಅದರ ಅಡಿಗೆ ಅಂದರೆ ಆ ಪಾತ್ರೆ, ಇದು ತೂತು ತೂತಿನ ಪಾತ್ರೆ ಉಂಟಲ್ಲ, ಅದರ ಅಡಿಗೆ ನಾನೀಗ ಒಂದು ಬಾಳೆ ಎಲೆ ಇಟ್ಟಿದ್ದೇನೆ. ಅಂದರೆ ಅದು ಇಳ್ದೋಗ್ಬಾರ್ದು ಅಂತ ಹೇಳಿ. ಸೊ ಎರಡು ತುಂಡು ಇಟ್ಟಿದ್ದೇನೆ, ಯಾಕಂದರೆ ಟೈಟಾಗಿ ಸ್ವಲ್ಪ ಅಷ್ಟು ನೀರಾಗಿ ತೆಗಿಲಿಲ್ಲ ಹಿಟ್ಟು, ಸ್ವಲ್ಪ ಗಟ್ಟಿಯೇ ತೆಗೆದಿದ್ದೇನೆ. ಅದರ ಹಿಟ್ಟು ಹಾಕಿದ ನಂತರ ಒಂದು ಒಂದು ಕಾಲು ಗಂಟೆ ಅಥವಾ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನೋಡಿದರೆ ಸ್ವಲ್ಪ ಅದರ ಮೇಲೆ ಇದು ಹಿಟ್ಟಿಗೆ ಸ್ವಲ್ಪ ಲೈನ್ ಇದು ಹಾಕಬೇಕು ಅಂತ. ಏನಂದರೆ ಇದು ದೋಸೆ ನಾವು ಎಬ್ಬಿಸ್ತೇವಲ್ಲ, ಆ ಪಾತ್ರೆಯಿಂದಲೇ ನಾವು ಒಂದು ಲೈನ್ ಹಾಕಬೇಕು ಒಂದು, ಅದಂದರೆ ಬೇಗ ಬೇಯಲಿ ಅಂತ ಹೇಳಿ ಒಂದು ಎರಡು ಸಲ ಒಂದು ಲೈನ್ ಹಾಕಿ ಇಟ್ಟಿದ್ದೇನೆ. ನಂತರ ಒಂದು ಚೆನ್ನಾಗಿ ಇದು ಒಂದು ಒನ್ ಅವರ್ ಬೇಯ್ದರೆ ಸಾಕು. ಅಂದರೆ ನೆಕ್ಸ್ಟ್ ಫ್ರೆಂಡ್ಸ್, ನಾವು ಮಾರ್ನಿಂಗ್ ಅದಕ್ಕೆ ನಾವು ಮಸಾಲೆ ರೆಡಿ ಮಾಡುವಂಥದ್ದು. ಏನು ಬಹಳ ಸ್ಪೆಷಲ್ ಆಗಿ ಮಸಾಲೆ ಬೇಕು ಅಂತ ಏನಿಲ್ಲ. ಎರಡು ಒಂದು ಏಳೆಂಟು ಮೆಣಸು ತಗೊಂಡಿದ್ದೇನೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕೊತ್ತಂಬರಿ, ಹುಳಿ. ಸ್ವಲ್ಪ ಹುಳಿ ಕಡಿಮೆ ಹಾಕಿದ್ರೇನು ಒಳ್ಳೆಯದು, ಯಾಕಂದರೆ ಹುಳಿ ಹುಳಿ ಆಗಿದ್ರೆ ಮಸಾಲೆ ಅಷ್ಟು ಟೇಸ್ಟಾಗಿ ಬರೋದಿಲ್ಲ ಅಂತೇಳಿ. ಒಂದೆರಡು ಒಂದು ಏನೋ ಪೀಸ್ ಚಕ್ಕೆ ಹಾಕಿಕೊಂಡಿದ್ದೇನೆ ಅಷ್ಟೇ. ಮತ್ತು ಈ ಮಸಾಲೆಗೆ ಸ್ವಲ್ಪ ಮಸಾಲೆ ಇಡೋಕ್ಕಿಂತ ಮೊದಲು ಒಗ್ಗರಣೆ ಹಾಕ್ತೇವಲ್ಲ, ಒಗ್ಗರಣೆ ಹಾಕಿ ಇದು ಒಗ್ಗರಣೆ ಹಾಕಿದ ನಂತರ ಒಂದು ಒಂದು ಫುಲ್ ನೀರು ಇದು ನೀರುಳ್ಳಿ ತಗೊಂಡಿದ್ದೇನೆ. ಆ ನೀರುಳ್ಳಿ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಮಸಾಲೆ ಹಾಕಬೇಕು. ಒಂದು ಗಡಿಯಷ್ಟು ನಾನಿಲ್ಲಿ ಮಸಾಲೆಗೆ ಇದು ತೆಂಗಿನ ತುರಿ ತಗೊಂಡಿದ್ದೇನೆ. ನೆಕ್ಸ್ಟ್ ಫ್ರೆಂಡ್ಸ್, ಇದು ಈ ಇಷ್ಟು ಇದು ಸಾಮಾನು ಉಂಟಲ್ಲ, ಇದನ್ನು ನಾವು ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ಒಂದು ಸ್ವಲ್ಪ ನೈಸಾಗಿ ರುಬ್ಬಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಅಂತ ಹೇಳಿ ನಾನಿಲ್ಲಿ ಸ್ವಲ್ಪ ನೈಸಾಗಿ ರುಬ್ಬಿಕೊಂಡಿದ್ದೇನೆ. ನೋಡಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಇಲ್ಲಿ ರುಚಿಗೆ ತಕ್ಕಷ್ಟು ಮಸಾಲೆಗೆ ಇದು ಉಪ್ಪು ಹಾಕಿಕೊಳ್ಬೇಕು, ಎಷ್ಟು ಬೇಕೋ ಅಷ್ಟೇ. ಇದು ಒಗ್ಗರಣೆಗೆ ಏನಾದರೂ ಬೇವು ಸೊಪ್ಪು ಇರ್ತಿದ್ರೆ ಒಳ್ಳೆಯದು, ನಾವು ಇಲ್ಲಿ ಯೂಸ್ ಮಾಡಲಿಲ್ಲ, ನನಗೆ ಸಿಗಲಿಲ್ಲ. ಸೊ ಫ್ರೆಂಡ್ಸ್, ನಿಮ್ಮ ಗಾತ್ರದಲ್ಲಿ ಇದನ್ನು ಕಟ್ ಮಾಡಿಕೊಳ್ಬೇಕು. ತುಂಬ ಏನು ದೊಡ್ಡ ಸೈಜ್ ಬೇಕು ಅಂತ ಇಲ್ಲ, ಸಣ್ಣ ಸಣ್ಣ ನಾವು ಇದು ಪುಂಡಿ ಎಲ್ಲ ಮಾಡ್ತೇವಲ್ಲ ನೋಡಿ, ಅದೇ ಸೈಜಿಗೆ ಇದನ್ನು ಕಟ್ ಮಾಡಿಕೊಳ್ಬೇಕು. ಅಷ್ಟು ಮಣ್ಣಿನ ಪಾತ್ರೆಯನ್ನು ಯೂಸ್ ಮಾಡಿದರೆ ಸ್ವಲ್ಪ ಟೇಸ್ಟ್ ಆಗಿರ್ತದೆ ಅಂತ ಹೇಳಿ ನಾನಿಲ್ಲಿ ಮಣ್ಣಿನ ಪಾತ್ರೆಯನ್ನು ಯೂಸ್ ಮಾಡ್ತಿದ್ದೇನೆ. ಮಸಾಲೆ ಸ್ವಲ್ಪ ಇದು ತುಂಬ ತೆಳ್ಳಗೇನು ಬೇಕು ಅಂತ ಇಲ್ಲ, ಸ್ವಲ್ಪ ದಪ್ಪವಾಗಿ ಇರಬೇಕು. ಇದು ಹಿಟ್ಟು ಬಿಟ್ಟುಕೊಳ್ಬಾರ್ದಲ್ಲ ತಿಂಡಿ, ಈ ನುಗ್ಗೆ ಸೊಪ್ಪಿನ ಇದು ತಿಂಡಿ, ಅದಕ್ಕೆ ಆದಷ್ಟು ತೆಳ್ಳಗಾಗೋದು ಬೇಡ, ಇದು ದಪ್ಪನೇ ಇರಬೇಕು. ಇದು ನಾವು ಮಳೆಗಾಲದಲ್ಲಿ ಇದು ಕೆಸುವಿನ ಎಲೆಯ ಇದು ಪತ್ರೊಡೆ ಮಾಡ್ತೇವಲ್ಲ, ಅದೇ ರೀತಿ ಈ ನುಗ್ಗೆ ಸೊಪ್ಪನ್ನು ಬಳಸಿಕೊಂಡು ನಾವೀಗ ಪತ್ರೊಡೆ ಮಾಡುವಂಥದ್ದು. ಅಂದರೆ ಇದು ಬೆಳಿಗ್ಗೆಯ ತಿಂಡಿಗೆ ಮಕ್ಕಳಿಗೆಲ್ಲ ಟೇಸ್ಟ್ ಇರ್ತದೆ. ಮತ್ತು ಇದು ಡೈಲಿ ಅಂದ್ರೆ ನಾವು ಯಾವ ತಿಂಡಿ ಮಾಡೋದು, ನೆಕ್ಸ್ಟ್ ಮಾರ್ನಿಂಗ್ ಯಾವ ತಿಂಡಿ ಮಾಡೋದು ಅಂತ ಹೇಳಿ ಆಲೋಚನೆ ಮಾಡೋದಕ್ಕಿಂತ ಆ ಟೈಮಲ್ಲಿ ಈ ನಮ್ಮ ಪ್ರಕೃತಿಯಲ್ಲೇ ಸಿಗುವಂತಹ ಒಂದು ಎಲೆಗಳನ್ನು ಯೂಸ್ ಮಾಡಿಕೊಂಡು ನಾವೀಗ ಅದು ಮಾಡ್ಬೋದು. ಒಟ್ಟಾರೆ ಫ್ರೆಂಡ್ಸ್, ಈ ರೀತಿ ಪ್ರಕೃತಿಯಲ್ಲಿ ಸಿಗುವಂತಹ ಎಲೆಯನ್ನು ಯೂಸ್ ಮಾಡಿಕೊಂಡು ನಾನೀಗ ತಿಂಡಿ ಮಾಡಿದ್ದೇನೆ. ಸೊ ಫ್ರೆಂಡ್ಸ್, ನಿಮಗೊಂದು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. Thank you.